ಹಾಯ್ ಹಲೋ ಎಲ್ಲರಿಗೂ ಕೂಡ ನಮಸ್ಕಾರ. Welcome back to your my channel. ಬರ್ರಿ ಇವತ್ತು ಉತ್ತರ ಕರ್ನಾಟಕದ ಮೆಂತ್ಯ ಸೊಪ್ಪಿನ ಉದ್ರು ಬ್ಯಾಳಿ ಪಲ್ಯ ಮಾಡಿ ತೋರಿಸ್ತೀನಿ. ನಿಮಗೂ ಕೂಡ ಈ ಮೆಂತ್ಯ ಸೊಪ್ಪಿನ ಉದ್ರು ಬ್ಯಾಳಿ ರೆಸಿಪಿ ನೋಡಬೇಕಂದ್ರೆ ವಿಡಿಯೋ ಕೂಡ ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ಎಂಡ್ವರೆಗೂ ವಿಡಿಯೋ ನೋಡ್ಕೊಂಡು ಹೋಗ್ರಿ, ನಿಮಗೂ ಕೂಡ ಗೊತ್ತಾಗ್ತದೆ ಎಷ್ಟು ಟೇಸ್ಟ್ ಆಗಿರೋದಂತ. ಹಾಗಾದರೆ ಇದು ರೊಟ್ಟಿಯಲ್ಲಿ ಚಪಾತಿಯಲ್ಲಿ ಸೂಪರ್ ಕಾಂಬಿನೇಷನ್ ಕೊಡುವಂಥದ್ದು ಇವತ್ತಿನ ಉದ್ರು ಬ್ಯಾಳಿ ಪಲ್ಯ. ಗಡಿಬಿಡಿ ಇದ್ದರೂ ಕೂಡ ಟೈಮ್ ಕಡಿಮೆ ಇದ್ದರೂ ಕೂಡ ಮಾಡ್ಕೊಳ್ಳುವಂಥ ಈ ರೆಸಿಪಿ ಯಾವ ರೀತಿ ಮಾಡ್ತೀನಂತ ತೋರಿಸ್ಕೊಂಡು ಬರ್ತೀನಿ, ಬನ್ನಿ ನೋಡೋಣ. ಅದು ಮಾಡೋದಕ್ಕಾಗಿ ಒಂದು ಕಡೆಯಲ್ಲಿ ನಾನು ಆಲ್ಮೋಸ್ಟ್ 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ. ಫಸ್ಟಿಗೆ ಸ್ವಲ್ಪ ಎಣ್ಣೆ ಬಿಸಿ ಆದ ತಕ್ಷಣ ಅದರಲ್ಲಿ ನಾನು ಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಕಟ್ ಮಾಡಿರೋಂಥ ಮೆಣಸಿನ್ಕಾಯಿ ತೊಗೊಳ್ತೀನಿ. ಖಾರ ನೋಡಿ ತೊಗೊಳ್ಬೇಕು. ಇವಾಗ ನೋಡಿ ಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಹಾಕೊಂಡಿದ್ರೆ ಮಕ್ಕಳು ಕೂಡ ತಿಂದರೆ ತೆಗೆದು ತಿನ್ಬೋದು. ಹಾಗಾಗಿ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕೋಬೋದು, ಇಲ್ಲಾಂದರೆ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಕೂಡ ಹಾಕೋಬೋದು. ಇವಾಗ ಇದಕ್ಕೆ ಸಾಸಿವೆ ಜೀರಿಗೆ, ಅದ್ರ ಜೊತೆಗೆ ನಾನೀಗ ಒಂದು ದಪ್ಪ ಗಾತ್ರದ ಈರುಳ್ಳಿ ಕಟ್ ಮಾಡಿದೆ, ಅದು ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಸರಳ ಪದ್ಧತಿಯಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ಗಡಿಬಿಡಿ ಸಮಯದಲ್ಲಿ ದಿಢೀರವಾಗಿ ಬೇಳೆ ನೆನೆ ಹಾಕಬೇಕು, ಮಾಡೋದಕ್ಕೆ ಟೈಮ್ ಇಲ್ಲದಾಗ ಈ ರೀತಿ ಮಾಡ್ಬೋದು. ಕಡಿಮೆ ಸಮಯದಲ್ಲಿ ಆಗುತ್ತೆ, ಬೇಗನೆ ಆಗುತ್ತೆ. ಇವಾಗ ಈರುಳ್ಳಿ ಹಾಕ್ಕೊಂಡಿದ್ದೀವಿ. ಈರುಳ್ಳಿ ಸ್ವಲ್ಪ ಹೊತ್ತು ಫ್ರೈ ಆಗಬೇಕಲ್ವಾ, ಚೆನ್ನಾಗಿ ಫ್ರೈ ಆಗೋದಕ್ಕೆ ಕಲಿಸ್ಬೇಕು, ಚೆನ್ನಾಗಿ ಕೈ ಆಡಿಸ್ತಾ ಇರಿ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೋತೀನಿ, ಬೇಗ ಮೆತ್ತಗಾಗುತ್ತೆ, ಈರುಳ್ಳಿ ಕೂಡ ಚೆನ್ನಾಗಿ ಕಲರ್ ಬರುತ್ತೆ. ನಾನು ಒಂದು ಅರ್ಧ ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೊಂಡು ಕೈ ಆಡಿಸ್ತಾ ಇರೋದು. ನೋಡಿ ಈರುಳ್ಳಿ ಚೆನ್ನಾಗಿ ಕೆಂಪು ಆಗಬೇಕು, ಅಲ್ಲಿ ತನಕ ನಾವು ಕೈ ಆಡಿಸ್ಬೇಕು. ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗುತ್ತೆ ಅದರಲ್ಲಿ. ಒಂದೆರಡು ನಿಮಿಷ ತಗೊಳುತ್ತೆ ಚೆನ್ನಾಗಿ ಫ್ರೈ ಮಾಡಿ. ನಿಮಗೆ ಈರುಳ್ಳಿ ಇಷ್ಟ ಇಲ್ಲದ್ರೂ ಬೆಳ್ಳುಳ್ಳಿ ಕೂಡ ಹಾಕೋಬೋದು, ಯಾರಿಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ಈರುಳ್ಳಿಯಿಂದ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಇಲ್ಲಾಂದರೆ ಎರಡೂ ಕೂಡ ಹಾಕೋಬೋದು. ಇವಾಗ ನೋಡಿ ಈರುಳ್ಳಿ ಚೆನ್ನಾಗಿ ಕೆಂಪು ಆಗ್ತಾ ಬರ್ತಾ ಇರೋದು. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೆ ನಾನು ಉಪ್ಪು ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ ಹಾಕ್ಕೊಳ್ಳಿ, ಬೇಕಾದರೆ ಕಡಿಮೆ ಬಿದ್ದರೂ ಪರವಾಗಿಲ್ಲ, ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ನೋಡಿ ಹಾಕ್ಕೊಳ್ಳಿ. ನೀವು ಎಷ್ಟು ಜನರಿಗೆ ಮಾಡ್ತೀರಾ ಅಂದರೆ ಲಾಸ್ಟಲ್ಲಿ ಕೂಡ ಹಾಕ್ಕೋಬೋದು. ನಾನು ನೋಡಿ ಹಾಕ್ಕೊಳ್ತಾ ಇದ್ದೀನಿ, ನಿಮಗೂ ಕೂಡ ಬೇಕಾದಷ್ಟು ನೋಡಿ ಹಾಕ್ಕೋಬೋದು. ಇವಾಗ ಮತ್ತೆ ಉಪ್ಪು ಎಲ್ಲ ಕೂಡ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೊಂಡಾಯ್ತಲ್ವ, ಎಲ್ಲ ಕೂಡ ಚೆನ್ನಾಗಿ ಈರುಳ್ಳಿ ಕೂಡ ಕೆಂಪಗಾಗಿರೋದು ಮತ್ತು ಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗಿರೋದು. ನಾನೀಗ ನೋಡಿ ಏನು ಹಾಕ್ಕೊಳ್ತೀನಂತ ತೋರಿಸ್ಕೊಡ್ತೀನಿ ಬನ್ನಿ. ನಿಮಗೂ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇವಾಗ ನಾನು ಒಂದು 15 ನಿಮಿಷಗಳ ಕಾಲ ಬೇಳೆ ನೆನೆ ಹಾಕ್ಕೊಂಡಿರೋದು. ಇದು ಕೆಂಪು ಬೇಳೆ ನೋಡಿ, 15 ನಿಮಿಷಗಳ ಕಾಲ ಕೆಂಪು ಬೇಳೆ ನೆನೆ ಹಾಕ್ಕೊಂಡಿರೋದು ನೀರಲ್ಲಿ. ಈಗ ಪೂರ್ತಿ ನೀರಲ್ಲಿ ಚೆನ್ನಾಗಿ ಜಾನಿ ಹಾಕ್ಕೊಳ್ತಾ ಇರೋದು ನೋಡಿ. ಇವಾಗ ಇದರಲ್ಲಿ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಚೆನ್ನಾಗಿ ಕೆಂಪಗಾಗಿರೋದ್ರಲ್ಲಿ ಹಾಕ್ಕೋಬೇಕು. ಹಾಕಿ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಇದು ಕೆಂಪು ಬೇಳೆ ಬೇಗನೆ ನೆಂದು ಹೋಗುತ್ತೆ, ಇಲ್ಲಾಂದರೆ ತೊಳ್ಕೊಂಡು ಸಹಿತ ಇದರಲ್ಲಿ ಹಾಕ್ಕೋಬೋದು. ನೆನೆ ಹಾಕುವಂಥ ಅವಶ್ಯಕತೆ ಇಲ್ಲದ್ರೂ ಕೂಡ ಪರವಾಗಿಲ್ಲ, ನೆನೆ ಹಾಕಿರೋದೇನು ಬೇಕಂತೇನಿಲ್ಲ, ಹಾಗೆ ಕೂಡ ಹಾಕ್ಕೋಬೋದು. ನಾನು ಇವಾಗ ಈ ಕಡೆ ಮತ್ತೆ ಈರುಳ್ಳಿ ಮೆತ್ತಗಾಗೋದ್ರೊಳಗಡೆ ಆ ಕಡೆ ಬೇಳೆ ನೆನೆ ಹಾಕ್ಕೊಂಡಿದ್ದೆ, ಚೆನ್ನಾಗಿ ನೆಂದಿರೋದು ನೋಡಿ. ಇದು ಬೇಳೆ ಬೇಗ ನೆನೆಯುತ್ತೆ, ಟೈಮ್ ಕೂಡ ತೊಗೊಳೋದಿಲ್ಲ, ಕುದಿಯೋಕ್ಕೂ ಕೂಡ ಟೈಮ್ ತೊಗೊಳೋದಿಲ್ಲ, ಅಷ್ಟು ಸಡನ್ಲಿ ಆಗುತ್ತೆ ನೋಡಿ.
ಇವಾಗ ಎಲ್ಲ ಕೂಡ ಬೇಳೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನನಗೆ ಮೆಂತ್ಯ ಸೊಪ್ಪು ಕಡ್ದು ತೊಳೆದು ತೊಗೊಂಡಿರೋಂಥ ಮೆಂತ್ಯ ಸೊಪ್ಪು ಒಂದು ಸೂಡಷ್ಟು ತೊಗೊಂಡಿದ್ದೀನಿ. ಇವಾಗ ಇದರಲ್ಲಿ ಹಾಕಿ ಮಿಕ್ಸ್ ಮಾಡೋಣ ಬನ್ನಿ. ತುಂಬ ರುಚಿಯಾಗುತ್ತೆ, ಏನು ಹೇಳ್ತಾರಲ್ಲ ಟೇಸ್ಟು ಸಖತ್ತಾಗುತ್ತೆ. ನೀವು ಕೂಡ ಟ್ರೈ ಮಾಡ್ಬೋದು. ನಿಮಗೆ ಇಷ್ಟ ಆದರೆ ಕೆಂಪು ಖಾರ ಕೂಡ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ಇವಾಗ ಮೆಂತ್ಯ ಸೊಪ್ಪು ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ, ಯಾಕಂದರೆ ಬೇಳೆ ಚೆನ್ನಾಗಿ ಎಲ್ಲ ಕೂಡ ಮೆಂತ್ಯ ಸೊಪ್ಪಿನೊಳಗಡೆ ಮಿಕ್ಸ್ ಆಗಬೇಕು. ಮೆಂತ್ಯ ಸೊಪ್ಪು ಕಡಿಮೆ ಇದ್ದರೆ ಈ ರೀತಿ ಬೇಳೆ ಹಾಕ್ಕೊಂಡು ಮಾಡಿಕೊಂಡ್ರೆ ಜಾಸ್ತಿ ಕೂಡ ಆಗುತ್ತೆ, ಮತ್ತು ಟೇಸ್ಟ್ ಕೂಡ ಸೂಪರಾಗಿ ಆಗುತ್ತೆ. ನಾವು ತೊಗರಿಬೇಳೆ ಹಾಕ್ಬೋದು, ಹೆಸರು ಬೇಳೆ ಹಾಕ್ಬೋದು, ಎಲ್ಲ ಕೂಡ ಬೇಳೆಗಳು ಹಾಕಿ ಮಾಡ್ತೀವಿ. ಈ ರೀತಿ ಕೆಂಪು ಬೇಳೆ ಹಾಕಿ ಮಾಡಿ ನೋಡಿ, ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ. ನಿಮಗೂ ಕೂಡ ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ, ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ನೋಡಿ ಚೆನ್ನಾಗಿ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡಾಯಿತು. ನೋಡಿ ಎಷ್ಟು ಬೇಗನೆ ಮಿಕ್ಸ್ ಆಗಿರೋದು ಬೇಳೆ ಕೂಡ. ಈ ರೀತಿ ಚೆನ್ನಾಗಿ ಎಲ್ಲ ಕಡೆ ಕಲಸ್ಕೊಂಡ್ವಿ ಅಂದರೆ ಮೆಂತ್ಯ ಸೊಪ್ಪು ಕೂಡ ಬೇಗನೆ ಮೆತ್ತಗಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟೆಲ್ಲ ಮೆಂತ್ಯ ಸೊಪ್ಪು ಮೆತ್ತಗಾಯಿತು ಅದರಲ್ಲಿ. ಇವಾಗ ಇದಕ್ಕೆ ನೀರು ಹಾಕ್ಕೊಳ್ಳೋದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ಮೆತ್ತಗೆ ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಕುದಿಸ್ಕೊಂಡ್ವಿ ಅಂದರೆ ಬೇಳೆ ಮತ್ತೆ ಮೆತ್ತಗಾಗುತ್ತೆ. ಇವಾಗ ನೋಡಿ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಬೇಳೆಯಲ್ಲಿ ಮೆಂತ್ಯ ಸೊಪ್ಪು ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕೈ ಆಡಿಸ್ತಾ ಇರಿ. ಇವಾಗ ಇದು ಸ್ವಲ್ಪ ಹೊತ್ತು ಬಿಡಬೇಕು ಕುದಿಯೋಕ್ಕೆ. ಚೆನ್ನಾಗಿ ಸಣ್ಣ ಉರಿ ಇಟ್ಕೊಂಡು ಕುದಿಸ್ಕೊಂಡ್ವಿ ಅಂದರೆ ಬೇಳೆ ಮತ್ತು ಕುದಿಯುತ್ತೆ ಮತ್ತು ಮೆತ್ತಗಾಗುತ್ತೆ. ಇಲ್ಲ ಅಂದರೆ ಸ್ವಲ್ಪ ಮೇಲೆ ಮುಚ್ಚಳ ಇಟ್ಟು ಕುದಿಸ್ಕೊಂಡ್ವಿ ಅಂದರೆ ಬೇಳೆ ಮೆತ್ತಗೆ ಬೇಗನೆ ಆಗುತ್ತೆ. ಇವಾಗ ನೋಡಿ ನಾನು ಮೇಲೆ ಮುಚ್ಚಳ ಮುಚ್ಚಿ ಕುದಿಸಿದ್ದೀನಿ, ಎಷ್ಟು ಚೆನ್ನಾಗಿ ಕುದ್ದು ರೆಡಿಯಾಗಿರೋದು ಅಂತ. ಇಷ್ಟು ಮಾಡಿಕೊಂಡ್ರೆ ಸಾಕು ನೋಡಿ, ಎಷ್ಟು ಟೇಸ್ಟಿಯಾಗಿರುವಂಥದ್ದು ಇವತ್ತಿಂದು ಮೆಂತ್ಯ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಹಾಗಿದ್ರೆ ಇವತ್ತಿನ ವಿಡಿಯೋ ನೀವು ನೋಡಿದವರು ಮಾಡಿಕೊಂಡು ತಿಂದು ನೋಡಿ. ಹಾಗಿದ್ರೆ ಇವತ್ತಿನ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ like and comments and share ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ಇದು ಪ್ಲೇಟ್ನಲ್ಲಿ ಕೂಡ ಸರ್ವ್ ಮಾಡ್ಕೊಂಡು ಬಂದೆ ನೋಡಿ, ಎಷ್ಟು ಟೇಸ್ಟಿಯಾಗಿರುವಂಥ ಇವತ್ತಿನ ಪಲ್ಯ ರೆಡಿ ಆಯಿತು. ನೋಡಿದ್ರಲ್ಲ, ಯಾರಿಗಾದರೂ ನಮ್ಮ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಅಂತ ಕೇಳ್ಕೊತೀನಿ. ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸತಿ ಸಿಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ, ನಮ್ಮ ವಿಡಿಯೋಗಾಗಿ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye bye.